ನಾವು ನಮ್ಮ ತಾಲೂಕಿನ ಮಟ್ಟದಲ್ಲಿ ಮಾತಾಡ್ಬೇಕಂದ್ರೆ ಅನೇಕ ನಾಯಕರು ಹೇಳಿರ್ತಕ್ಕಂತೆ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಚುನಾವಣೆ ನಡೀತಾ ಇದೆ. ಬಹುಶಃ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಹೇಳ್ತಾ ಇದ್ರು, ಅವರ ಒಂದು ಮನೆಯಲ್ಲಿ ಸಭೆ ನಡೆದಂತ ಸಮಯದಲ್ಲಿ ನಾನು ಈ ದೇಶದ ಈ ರಾಜ್ಯದ ದೊಡ್ಡ ಗೌಡರ ಒಂದು ಕುಟುಂಬಕ್ಕೆ ಒಂದು ಮಾತು ಕೊಟ್ಟಿದ್ದೀನಿ, ನಿಮ್ಮ ಒಂದು ಕುಟುಂಬದ ಗೌರವ ಕಾಪಾಡ್ತೀನಿ. ಏನ್ ಈ ರಾಜ್ಯದಲ್ಲಿ ಜಾತೀಯ ಜಾತಿಯ ಜನತಾದಳದ ಪಕ್ಷದ ದೊಡ್ಡ ಗೌಡರ ಕುಟುಂಬಕ್ಕೆ ಏನ್ ಮೂವತ್ತೊಂದು ಲೋಕಸಭಾ ಲೋಕಸಭಾ ಸ್ಥಾನಗಳು ನೀಡಿದ್ದೀರಿ, ಆ ಸ್ಥಾನಗಳಲ್ಲಿ ನನ್ನ ಜಿಲ್ಲೆಯಲ್ಲಿ ನನ್ನ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರುವಂತ ಜವಾಬ್ದಾರಿ ನಾ ತಗೊಳ್ತೀನಿ ಅಂತೇಳಿ ಒಬ್ಬ ದಲಿತರು ಒಪ್ಪಿದ್ದಾರೆ. ಇವತ್ತಿನ ದಿನ ಏನು ನಮ್ಮ ತಾಲೂಕಿನಲ್ಲಿ ಬಹುಸಂಖ್ಯಾತರಾಗಿದ್ದೀರಿ, ದೊಡ್ಡ ಗೌಡರ ಕುಟುಂಬಸ್ಥರು, ಕೆಂಪೇಗೌಡರ ವಂಶಸ್ಥರು, ನಿಮ್ಮ ಒಂದು ಕುಟುಂಬದವರ ಗೌರವನ ಯಾವ ರೀತಿ ಕಾಪಾಡ್ಕೊತೀರಿ ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಇವತ್ತಿನ ದಿನ ನಿಮ್ಮ ಒಂದು ಈ ಸಮುದಾಯದ ಒಂದು ಗೌರವ ಕಾಪಾಡಬೇಕು, ಈ ದೇಶ ಉಳಿಸ್ಬೇಕು ಅಂತಂದ್ರೆ ಈ ದೇಶಕ್ಕೆ ಮೋದಿಯವರು ಎಷ್ಟು ಮುಖ್ಯನೋ ಈ ಕೆಂಪೇಗೌಡರ ವಂಶಕ್ಕೆ ದೇವೇಗೌಡರ ವಂಶ ಅಷ್ಟೇ ಮುಖ್ಯ ಅಂತ ಹೇಳ್ಬೇಕು. ಇವತ್ತಿನ ಇಷ್ಟಪಡ್ತಾ ಇದ್ದೀರಿ. ಬಹುಸಂಖ್ಯಾತರು ನಾವಿದ್ದೀವಿ ಅಂತ ಹೇಳ್ಕೊಳ್ಳೋದಲ್ಲ, ನಿಮ್ಮ ಒಂದು ಒಂದು ಬಹುಸಂಖ್ಯಾತತ್ವ ಎಲ್ಲಿ ತೋರಿಸ್ಬೇಕಂದ್ರೆ ಮಲ್ಲೇಶ್ ಬಾಬು ಅವರನ್ನ ಜಾತ್ಯತೀತ ಜನತಾದಳದ ಚಿಹ್ನೆಯಲ್ಲಿ ಸ್ಪರ್ಧಿಸಿರ್ತಕ್ಕಂಥ ಎನ್ ಡಿ ಎ ಅಭ್ಯರ್ಥಿಯನ್ನ ಗೆಲ್ಲಿಸಿದಾಗ ಗೆಲ್ಲಿಸಿದಾಗ ನಿಮ್ಮ ಪೌರುಷ ನೋಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮತ್ತೊಂದು ವಿಷಯ ಹೇಳ್ತಾ ಸಮೃದ್ಧಿ ಮಂಜುನಾಥ್ ಅವರು, ನಾನು ಬಲಗೈ ಸಮಾಜಕ್ಕೆ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ಕಳೆದ ಬಾರಿ ನಡೆದಂತ ಚುನಾವಣೆಯಲ್ಲಿ ನನಗೆ ವಿರುದ್ಧವಾಗಿ ಸ್ಪರ್ಧಿಸಿರ್ತಕ್ಕಂಥ ವ್ಯಕ್ತಿ ಭೋವಿ ಸಮಾಜದವರು ಶ್ರೀಯುತ ಆದಿನಾರಾಯಣರು. ಆತನು ಒಳ್ಳೆ ವ್ಯಕ್ತಿನೇ. ಈ ತಾಲೂಕಿನಲ್ಲಿ ಸಹ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಆದ್ರೂ ಸಹ ಬಹುತೇಕ ಭೋವಿ ಸಮಾಜದ ಮತದಾರರು ನನ್ನನ್ನು ಬೆಂಬಲಿಸಿ ಜಾತಿಯನ್ನು ನೋಡಿರ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಆ ಒಂದು ಜನಾಂಗಕ್ಕೆ ನಾನು ಇವತ್ತಿನ ದಿನ ಋಣ ಇದ್ದೇನೆ.
ಆ ಜನಾಂಗದ ನನ್ನ ಜನಾಂಗದ ನನ್ನ ಜನಾಂಗ ಏನು ಬಲಗೈ ಜನಾಂಗ ಇದೆ, ನನ್ನ ಒಂದು ಮತ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರು ಸಹ ನಾನು ಕಾಲಿನಲ್ಲಿ ಇವತ್ತಿನ ದಿನ ಮಹೇಶ್ ಬಾಬು ನನ್ನ ತಾಲೂಕಿನಲ್ಲಿ ಅತ್ಯಧಿಕವಾಗಿ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ರು. ಇದೊಂದು ಹೆಮ್ಮೆ ವಿಷಯ. ಅದೇ ರೀತಿಯಾಗಿ ಏನು ಬಯಸಂತಾಗಿದ್ದೀರಿ ಬಲಗೈ ಸಮಾಜದ ಜನಾಂಗದವರು, ನಿಮ್ಮ ಒಂದು ಸಮುದಾಯದ ಅಭ್ಯರ್ಥಿಯನ್ನ ಕೋಲಾರ ಜಿಲ್ಲೆಯಲ್ಲಿ ಏನು ಮಹಾಗಠಬಂಧನ ಅಂತೇಳಿ ಬೀದಿಗೆ ಯಾವ ರೀತಿ ಒಂದು ಲೋಕಸಭಾ ಸ್ಥಾನ ಕೊಡ್ತೀವಿ ಅಂತೇಳಿ ಯಾವ ರೀತಿ ಅವರು ಕಡೆಗಣಿಸಿದ್ರು ಅಂತ ಹೇಳ್ಬಿಟ್ಟು ನೀವೆಲ್ಲ ಯೋಚನೆ ಮಾಡ್ಬೇಕಾದಂತ ಒಂದು ಅವಕಾಶ ಸಿಕ್ಕಿದೆ. ಈ ಒಂದು ಸಮುದಾಯವನ್ನ ಎಲ್ಲ ರಾಜಕೀಯ ಪಕ್ಷಗಳು ಸಹ ತಮ್ಮ ಸ್ವಾರ್ಥಕ್ಕಾಗಿ ಉಪಯೋಗಿಸಿಕೊಂಡು ಆ ಒಂದು ಚುನಾವಣೆ ಸಮಯದಲ್ಲಿ ಅವರ ಮತಗಳನ್ನು ಪಡೆದು ನಂತರ ಅವರನ್ನ ಕಡೆಗಣಿಸಿರ್ತಕ್ಕಂಥ ರಾಜಕೀಯ ಪಕ್ಷಗಳೇ. ದಲಿತರನ್ನ ಏನಾದರೂ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಇದೆ ಅಂತ ಹೇಳಿದ್ರೆ ಅದು ಬಿಜೆಪಿ ಸರ್ಕಾರಕ್ಕಿದೆ ಅಂತ ಇದೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅಂತ ಒಂದು ಸರ್ಕಾರ, ಅಂತ ಒಂದು ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ನಾವೆಲ್ಲ ಹಿಂದುಳಿದ ವರ್ಗದವರು ಎಲ್ಲ ಇವತ್ತಿನ ಮಹೇಶ್ ಬಾಬು ಮಲ್ಲೇಶ್ ಬಾಬು ಅವರಿಗೆ ಮತ ಕೊಡಕ್ಕೆ ಸಿದ್ಧವಾಗಿದ್ದೀವಿ. ಏನು ನಾವು ಬಹುಸಂಖ್ಯಾತರು ಅಂತ ಹೇಳ್ಕೊಡ್ತಿರ್ತಕ್ಕಂಥ ಸಮುದಾಯದವರಿದ್ದೀರಿ. ಇವತ್ತಿನ ದಿನ ನೀವು ಮುಂದೆ ನಿಂತು ನಾವು ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಪರವಾಗಿ ನಾವು ನಿಮ್ಮ ಗೌರವ ಕಾಪಾಡಕ್ಕೆ ನಾವು ಸಿದ್ಧವಾಗಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಈ ದೇಶ ಕಾಯುವಂತ ಮೋದಿ ನಾಯಕತ್ವಕ್ಕೆ, ಮೋದಿ ಅವರ ನಾಯಕತ್ವಕ್ಕೆ ನಾವು ಮತ ಕೊಟ್ಟು ಮಲ್ಲೇಶ್ ಬಾಬು ಅವರ ಈ ಚುನಾವಣೆಯಲ್ಲಿ ನಾವು ಆಯ್ಕೆ ಮಾಡಿ ನಾವು ಡೆಲ್ಲಿ ಕಳಿಸಿದ್ರೆ ಏನು ಇವತ್ತಿನ ದಿನ ಸಾಮಾಜಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಬಂದಿದ್ದಾರೆ ಭೋವಿ ಸಮಾಜದವರು, ಅವ್ರಿಗೊಂದು ನ್ಯಾಯ ಕೊಡಿಸಿದಂಗೆ ಆಗ್ತದೆ. ಬಹುಶಃ ನೀವೆಲ್ಲ ಕೇಳಿದ್ರಿ, ನಮ್ಮ ಸ್ನೇಹಿತರು ಕಾಂಗ್ರೆಸ್ ಪಕ್ಷದವರು ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆ ಆಯ್ತು. ಈ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಭೋವಿ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಾವು ಅದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ, ಸಾಮಾಜಿಕ ನ್ಯಾಯ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಎಲ್ಲ ನಾಯಕರು ಇವತ್ತಿನ ದಿನ ನಿಮ್ಮ ಮಾತಿನ ಮೇಲೆ ಏನಾದ್ರು ಬದ್ಧತೆ ಇದ್ರೆ, ಆ ಭೋವಿ ಸಮಾಜದಿಂದ ನಿಮ್ಗೆ ಏನಾದ್ರು ಅನುಕೂಲಗಳಾಗಿದ್ರೆ, ಅವ್ರ ಮತಗಳೇನಾದ್ರು ನಿಮ್ಗೆ ಬೇಕಾಗಿದ್ರೆ ಇವತ್ತಿನ ದಿನ ನಿಮ್ಮ ಮಲ್ಲೇಶ್ ಬಾಬು ಅವರಿಗೆ ನಿಮ್ಮ ಬೆಂಬಲ ಕೊಡ್ತೀರಿ ಅಂತ ನಾನು ನಂಬ್ತಾ ಇದ್ದೀನಿ. ಬಹುಶಃ ನಮ್ಮ ಕಾಂಗ್ರೆಸ್ ಮುಖಂಡರು ವೇದಿಕೆಗಳಲ್ಲಿ ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಅಂತ ಅವ್ರಿಗೆ ಗೊತ್ತು, ಅವ್ರ ಮಾತಾಡ್ತಂತ ಜನ ಅಲ್ಲ, ಸಾಮಾಜಿಕ ನ್ಯಾಯ ಪರವಾಗಿ ಇರ್ತಾರೆ ಅಂತ ಹೇಳ್ಬಿಟ್ಟು ನನಗೆ ನಂಬಿಕೆ ಇದೆ. ಭೂಮಿ ಸಮಾಜಕ್ಕೆ ಅನ್ಯಾಯ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತಿನ ದಿನ ನಾಳೆ ಒಂದು ಇಪ್ಪತ್ತಾರನೇ ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಮಲ್ಲೇಶ್ ಬಾಬು ಅವರನ್ನು ಬೆಂಬಲಿಸ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಯಾವಾಗ ವಿಶ್ವಾಸ ಇದೆ. ಅವ್ರು ಬೆಂಬಲಿಸೇ ಬೆಂಬಲಿಸ್ತಾರೆ. ಮಲ್ಲೇಶ್ ಬಾಬು ಅವರು ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದೂವರೆ ಲಕ್ಷ ಮತಗಳನ್ನು ಪಡೆದು ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಇವತ್ತಿನ ದಿನ ಏನ್ ಚುನಾವಣೆ ನಡೀತಾ ಇದೆ, ಒಂದು ಧರ್ಮದ ಬಗ್ಗೆ ಚುನಾವಣೆ ನಡೀತಾ ಇದೆ. ನಾವು ಯೋಚನೆ ಮಾಡಬೇಕಾದಂತ ಒಂದು ಸನ್ನಿವೇಶ ಬಂದಿದೆ. ಒಂದು ನಮ್ಮ ಏನು ಒಂದು ಕಾಂಗ್ರೆಸ್ನ ಒಕ್ಕೂಟದ ಪಕ್ಷಗಳು ಮಾತಾಡ್ತಾ ಇದ್ದಾರೆ, ಸಾಮಾಜಿಕ ನ್ಯಾಯ ಅಂತ ಒಂದು ಕಡೆ ಅಂತಾರೆ, ಧರ್ಮಕ್ಕೆ ಕಂಟಕ ಬರುವಂತ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಶ್ರೀರಾಮ ಏನು ಇತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದಂತ ಸಮಯದಲ್ಲಿ, ಪ್ರತಿಷ್ಠಾಪನೆ ಮಾಡಿದಂತ ಸಮಯದಲ್ಲಿ ಈ ಕಾಂಗ್ರೆಸ್ ಒಕ್ಕೂಟದ ರಾಜಕೀಯ ಪಕ್ಷಗಳು ಹೇಳಿದ್ರು, ಯಾವುದೇ ದೇವಸ್ಥಾನದಲ್ಲಿ ಪೂಜೆಗಳು ಮಾಡಬಾರದು, ರಾಮನವಮಿ ಆದ್ರೆ ಅಯೋಧ್ಯೆಯಲ್ಲಿ ಆಗ್ಲಾಗ್ಬಾರ್ದು, ಇಲ್ಲಿ ಪೂಜೆಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆದೇಶ ಹೊರಡಿಸಿದಂತ ಕೀರ್ತಿ ಏನಾದ್ರು ಇದೆ ಅಂದ್ರೆ ಅದು ಕಾಂಗ್ರೆಸ್ ಒಕ್ಕೂಟಕ್ಕಿದೆ. ನಾವು ಇವತ್ತಿನ ಮುಂದಿನ ದಿನಗಳಲ್ಲಿ ಇದೇ ನಾಳೆ ಶ್ರೀರಾಮನವಮಿ ಇದೆ, ನಾವು ಈ ಈ ಸಮಯದಲ್ಲಿ ನಾವು ಬಿಜೆಪಿ ಪಕ್ಷಕ್ಕೆ, ಎನ್ ಡಿ ಎ ಪಕ್ಷಕ್ಕೆ ಬೆಂಬಲ ಕೊಟ್ಟು ನಮ್ಮ ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸ್ಕೊಳ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಹಬ್ಬಗಳು ಮಾಡಬೇಕು ಅಂತ ಸಹ ಅನುಮತಿ ತಗೋಬೇಕಾಗ್ತದೆ. ಆ ಪರಿಸ್ಥಿತಿ ಒಂದು ಈ ಬಹುಸಂಖ್ಯಾತ ಹಿಂದೂಗಳು ಬರ್ತಾರೆ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಇವತ್ತಿನ ದಿನ ಬಿಜೆಪಿ ಪಕ್ಷದಲ್ಲಿ ಸನ್ಮಾನ್ಯ ಮೋದಿಯವರು ಒಂದು ತೀರ್ಮಾನ ಮಾಡಿದ್ದಾರೆ. ಏನು ಇದು ನಮ್ಮ ಈ ಪ್ರಪಂಚದಲ್ಲಿ ಏನಾದ್ರು ಹಿಂದೂ ರಾಷ್ಟ್ರ ಇದೆ ಅಂತಂದ್ರೆ ಅದು ಭಾರತ ಮಾತ್ರ. ಇಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದ ಪರಿಸ್ಥಿತಿ ಆಗಿದೆ, ನಾವು ಅದನ್ನು ಕಾಪಾಡುವಂತ ಪರಿಸ್ಥಿತಿ ಆಗಿದೆ. ಅದು ಯಾರಿಂದ ಅಂತಂದ್ರೆ ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ ಏನ್ ಬರ್ತಾ ಇದ್ದಾರೆ ಟೆರರಿಸ್ಟ್ಗಳು, ಇವತ್ತಿನ ದಿನ ಒಂದು ಗಲಭೆ ಸೃಷ್ಟಿ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತ ಒಂದು ವ್ಯಕ್ತಿಗಳಿಗೆ, ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಪೌರತ್ವ ಕೊಡಬೇಕು ಅಂತ ಹೇಳ್ತಾರೆ. ಅವರು ನಮ್ಮ ದೇಶದ ಪ್ರಜೆಗಳಂತೆ ಗುರುತಿಸಬೇಕು ಅಂತ ಹೇಳ್ತಾರೆ ಈ ಕಾಂಗ್ರೆಸ್ ಸರ್ಕಾರದವರು. ನೀವು ಯೋಚನೆ ಮಾಡಿ, ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ನೆಮ್ಮದಿಯಾಗಿ ಬದುಕಬೇಕಾದ್ರೆ ನಾವು ಈ ಭಾರತ ದೇಶದಲ್ಲಿ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಳ್ಬೇಕಾದ್ರೆ ಇಪ್ಪತ್ತಾರನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಎನ್ ಡಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಓಟ ಹಾಕಿದ್ರೆ ನಾವು ಉಳಿತೀವಿ, ಇಲ್ಲ ಅಂದ್ರೆ ಉಳಿಯೋದಿಲ್ಲ ಅಂತ ಹೇಳೋದನ್ನ ನಾನು ಇವತ್ತಿನ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮತದಾರರು, ನಾನು ಮತ ಹಾಕಿದ್ದೀನಿ ಅಂತಲ್ಲ, ನನ್ನಿಂದ ಒಂದು ಹತ್ತು ಜನ ತಿಳಿಸ್ಬೇಕು ಏನ್ ನಿರ್ಮಾಣ, ಏನ್ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ. ಇದನ್ನ ಪ್ರತಿಯೊಂದು ಹಳ್ಳಿಯಲ್ಲೂ ನಾವು ಪ್ರತಿಯೊಂದು ಕಡೆ ಕೂತು ಮಾತಾಡಿ ಬೇರೆ ಪಕ್ಷಗಳ ಏಜೆಂಟ್ಗಳಿಲ್ದಿರ ಮಾಡಿ ನಾವು ಬಿಜೆಪಿ ಮತ ಕೊಡ್ಬೇಕು, ಎನ್ ಡಿ ಎ ಪಕ್ಷಕ್ಕೆ ಮತ ಕೊಟ್ರೆ ಮಾತ್ರ ನಾವು ಭಾರತೀಯರು ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳೋದಕ್ಕೆ ನಾವು ಗೌರವದಿಂದ ಹೇಳ್ಕೊಳ್ಬೋದು. ನಾಳೆ ಇಪ್ಪತ್ತಾರನೇ ತಾರೀಕು ನಾವು ಬರೀ ಕೊಡೋದು ಒಂದು ಮತ ಮಾತ್ರ. ಆ ಮತ ನಮ್ಮ ದೇಶನ, ನಮ್ಮ ಮಕ್ಕಳನ್ನ, ನಮ್ಮನ್ನ ಕಾಯುವಂತ ನಾಯಕ ನಮ್ಮ ಮೋದಿಯವರು ಡೆಲ್ಲಿಯಲ್ಲಿ ಇರ್ತಾರೆ. ನಮ್ಮ ದೇಶ ಕಾಯುವಂತ ಡೆಲ್ಲಿಯಲ್ಲಿ ಇದ್ದಾರೆ. ಕೂಡ ಒಂದು ಮತ ಮಾತ್ರ. ಆ ಮತಕ್ಕೆ ಎಷ್ಟು ಪವರ್ ಇದೆ ಅಂದ್ರೆ, ಈ ದೇಶ ಕಾಯೋ ಒಬ್ಬ ನಾಯಕರಿಗೆ ನಾವು ಬೆನ್ನೆಲುಬಾಗಿ ನಿಂತೀವಿ. ನಾವು ಇನ್ನೇನು ಮಾಡಕ್ಕಾಗಲ್ಲ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತಾ ಇದೆ. ತಮ್ಮೆಲ್ಲರ ಅಮೂಲ್ಯವಾದ ಓಟುಗಳನ್ನ ಸಮೃದ್ಧಿ ಮಂಜುನಾಥ್ ಅವರ ಒಂದು ಮುಖಂಡತ್ವದಲ್ಲಿ ಮಲ್ಲೇಶ್ ಬಾಬು ಅವರಿಗೆ ಅತ್ಯಧಿಕ ಮತಗಳನ್ನು ನೀಡಿ ನಾವು ಅವರನ್ನ ಡೆಲ್ಲಿಗೆ ಕಳಿಸೋದಕ್ಕೆ ನಾವೆಲ್ಲರೂ ಬಲ ಕೊಡಬೇಕು ಅಂತ ಹೇಳ್ತಾ ಈ ನಾವು ಮಾತು ಮಾತು ಅವಕಾಶ ಎಲ್ಲರೂ ನಾವು ವಂದಿಸ್ತಾ.